ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಎಲ್ಲರ ಲೆಕ್ಕಾಚಾರ ತಲೆಕೆಳಗಾಗಿದ್ದು ಅಂದ್ರೆ ಅದು ಹರಿಯಾಣ ವಿಧಾನಸಭಾ ಚುನಾವಣೆಯ ಫಲಿತಾಂಶ. ಯಾರೂ ಕೂಡ ಅಂದ್ಕೊಂಡಿರ್ಲಿಲ್ಲ ಈ ರೀತಿಯಾದಂಥ ಫಲಿತಾಂಶ ಬರಬಹುದು ಅಂತ. ರಾಜಕೀಯ ವಿಶ್ಲೇಷಕರು, ಪ್ರಮುಖ ರಾಜಕೀಯ ಮುಖಂಡರು, ಎಕ್ಸಿಟ್ ಪೋಲ್ನ ಭವಿಷ್ಯ ಎಲ್ಲವೂ ಕೂಡ ಬಿಜೆಪಿಗೆ ತದ್ವಿರುದ್ಧವಾಗಿತ್ತು. ಹಾಗೆ ಅಲ್ಲಿನ ಪರಿಸ್ಥಿತಿಯೂ ಕೂಡ ಅದೇ ರೀತಿಯಾಗಿತ್ತು. ಜಾಟ್ ಸಮುದಾಯದವರು ತಿರುಗಿ ಬಿದ್ದಿದ್ರು, ಜೊತೆಗೆ ಇನ್ನೊಂದಷ್ಟು ದಲಿತ ಸಮುದಾಯದವರು, ಮುಸ್ಲಿಮರು ಇವರೆಲ್ಲರೂ ಕೂಡ ಬಿಜೆಪಿಯ ವಿರುದ್ಧವಾಗಿದ್ರು. ಕೃಷಿ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇತ್ತು. ಹಾಗೆ ಕುಸ್ತಿಪಟುಗಳ ಪ್ರತಿಭಟನೆ, ಅಗ್ನಿವೀರ್ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಚರ್ಚೆಗಳು, ಅಗ್ನಿಪಥ್ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಚರ್ಚೆ, ಇಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಹೀಗಾಗಿ ಕಾಂಗ್ರೆಸ್ಗೆ ಗೆಲುವು ಬಹಳ ಸುಲಭ ಎನ್ನುವಂತ ಒಂದಷ್ಟು ಲೆಕ್ಕಾಚಾರ, ಚರ್ಚೆ ಎಲ್ಲವೂ ಕೂಡ ನಡೀತಾ ಇತ್ತು. ಜೊತೆಗೆ ಇವತ್ತು ಚುನಾವಣೆ ಮುಗಿದು ಮತ ಎಣಿಕೆಯ ಈ ಸಂದರ್ಭದಲ್ಲಿ ಮತ ಎಣಿಕೆ ಆರಂಭ ಆದಾಗ ಕಾಂಗ್ರೆಸ್ 65 ಕ್ಷೇತ್ರಗಳಲ್ಲಿ ಮುನ್ನಡೆ ಎನ್ನುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ. ಬಿಜೆಪಿ ಕೇವಲ 19ರ ಆಸುಪಾಸು ಅಂತ. ಎಲ್ಲರ ಲೆಕ್ಕಾಚಾರ ಹೇಗಿದ್ದು ಅಂದ್ರೆ ಕಾಂಗ್ರೆಸ್ಗೆ ಭರ್ಜರಿಯಾದಂಥ ಗೆಲುವು, ಬಿಜೆಪಿಗೆ ತೀವ್ರವಾದಂಥ ಹಿನ್ನಡೆ ಎನ್ನುವಂಥ ಲೆಕ್ಕಾಚಾರ. ಆದ್ರೆ ಹೆಚ್ಚು ಕಡಿಮೆ ಒಂದು 10:45 11 ಗಂಟೆಯ ಸುಮಾರಿಗೆ ಅಂಕಿ ಸಂಖ್ಯೆಗಳು ಬರೋದಕ್ಕೆ ಶುರುವಾಗತ್ತೆ. ಒಂದು ಹಂತಕ್ಕೆ ಸಮಬಲ ಅಂತ ಬರುತ್ತೆ. ಬರ್ತಾ ಬರ್ತಾ ಎಲ್ಲಿ ಹೋಗಿಬಿಡುತ್ತೆ ಅಂದ್ರೆ ಬಿಜೆಪಿ ಮೇಲೆ ಹೋದ್ರೆ ಕಾಂಗ್ರೆಸ್ ಕೆಳಗಡೆ ಬಿದ್ದು ಬಿಡುತ್ತೆ. ಯಾರೂ ಕೂಡ ನಿರೀಕ್ಷೆ ಮಾಡದಂತ ರಿಸಲ್ಟ್ ಅನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಹರಿಯಾಣದಲ್ಲಿ ಇದೀಗ ಮೂರನೇ ಬಾರಿಗೆ ಬಿಜೆಪಿ ಅಧಿಕಾರಕ್ಕೆ ಏರ್ತಾ ಇದೆ. ನಯಾಬ್ ಸಿಂಗ್ ಸೈನಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಿದ್ದಾರೆ. ಸಹಜವಾಗಿ ಬಿಜೆಪಿಗೆ ಈ ಗೆಲುವು ದೊಡ್ಡ ಮಟ್ಟಿಗಿನ ಶಕ್ತಿಯನ್ನ ನೀಡಿದೆ. ಕಾರಣ, ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಅಧಿಕಾರವನ್ನ ಹಿಡಿದ್ರೂ ಕೂಡ ಬಿಜೆಪಿಗೆ ಹಿನ್ನಡೆ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತಿತ್ತು. ಅದರ ನಂತರದ ಚುನಾವಣೆ ಈ ಕಾರಣಕ್ಕಾಗಿ ಇದು ಬಿಜೆಪಿಗೆ ಒಂದು ರೀತಿಯಲ್ಲಿ ಬೂಸ್ಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಮುಂದೆ ಒಂದಷ್ಟು ವಿಧಾನಸಭಾ ಚುನಾವಣೆ ಇದೆ. ಉದಾಹರಣೆಗೆ ಮಹಾರಾಷ್ಟ್ರ ಆಗಿರಬಹುದು, ಅದಾದ ಬಳಿಕ ಜಾರ್ಖಂಡ್, ಅದಾದ ನಂತರ ದೆಹಲಿ, ಅದಾದ ಬಳಿಕ ಬಿಹಾರ, ಹೀಗೆ ಇನ್ನೊಂದಷ್ಟು ರಾಜ್ಯಗಳಲ್ಲೂ ಕೂಡ ಚುನಾವಣೆ ಇದೆ. ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಆಗಬಹುದು. ಅದೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ನೋಡೋಣ. ಆದರೆ ಹರಿಯಾಣ ಚುನಾವಣೆಯಲ್ಲಿ ಗಮನ ಸೆಳೆತಿರುವಂತ ಒಂದು ಸಂಗತಿ ಅಂದ್ರೆ ಕುಸ್ತಿಪಟು ಆಗಿದ್ದಂತಹ vinesha phogat ಗೆಲುವು. ನೋಡಿ, ಕಾಲ ಹೇಗೆ ಬದಲಾಗಿ ಬಿಡುತ್ತೆ ಅಂತ. ಇದೇ vinesha phogat ಇಡೀ ದೇಶಾದ್ಯಂತ ಸುದ್ದಿಯಾಗಿದ್ದು ಅಥವಾ ಸಾಕಷ್ಟು ಟೀಕೆಗೆ ಒಳಗಾಗಿದ್ದು ಯಾವ ಕಾರಣಕ್ಕಾಗಿ ಅಂದ್ರೆ, ಆಗ ಸಂಸದನಾಗಿದ್ದಂತಹ, ಬಿಜೆಪಿ ಸಂಸದನಾಗಿದ್ದಂತಹ, ಬಿಜೆಪಿಯ ಪ್ರಭಾವಿ ಮುಖಂಡ ಆಗಿದ್ದಂತಹ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ಮೇಲೆ ಈ vinesha phogat ಸೇರಿದಂತೆ ಒಂದಷ್ಟು ಕುಸ್ತಿಪಟುಗಳು ಆರೋಪ ಮಾಡಿದಂತ ಕಾರಣಕ್ಕಾಗಿ ಒಂದಷ್ಟು ಟೀಕೆಯನ್ನ ಎದುರಿಸಬೇಕಾಯ್ತು. ನಾನಾ ರೀತಿಯಾದಂಥ ಚರ್ಚೆ ಅಂಥದ್ದೆಲ್ಲವೂ ಕೂಡ ಆಯ್ತು. ಆಗ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ಬಳಸಿದ್ದು ಯಾವ ಅಧಿಕಾರವನ್ನ ಅಥವಾ ಯಾವ ಪವರನ್ನ ಅಂದ್ರೆ ಆ ರಾಜಕೀಯ ಪವರನ್ನ, ನಾನೊಬ್ಬ ಸಂಸದ ಎನ್ನುವಂತ ಆ ಪವರನ್ನ ಬಳಸಿ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ತಾನು ಆಡಿದ್ದೇ ಆಟ ಎನ್ನುವ ರೀತಿಯಲ್ಲಿ ಆತ ವರ್ತನೆಯನ್ನ ತೋರ್ತಾನೆ. ಅಷ್ಟು ಮಾತ್ರ ಅಲ್ಲ, vinesha phogat ಸೇರಿದಂತೆ ಯಾರ್ಯಾರು ಆರೋಪವನ್ನು ಮಾಡಿದ್ರು ಅವರನ್ನೇ ಒಂದು ರೀತಿಯಲ್ಲಿ ಅನುಮಾನದ ದೃಷ್ಟಿಯಲ್ಲಿ ನೋಡುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿತ್ತು. ಒಟ್ಟಾರೆಯಾಗಿ ಆಗ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ಬಳಿ ರಾಜಕೀಯ ಪವರ್ ಇತ್ತು. ಆದ್ರೆ ಇವತ್ತು ಕಾಲ ಹೇಗೆ ಬದಲಾಯಿತು ಅಂದ್ರೆ, ಈಗ ಇದೇ ವಿನೇಶ ಪೋಗಟ್ಗೆ ಅವತ್ತು ಬ್ರಿಜ್ ಭೂಷಣ್ ಶರಣ್ ಸಿಂಗ್ ಬಳಿ ಇದ್ದಂತ ಆ ರಾಜಕೀಯ ಪವರ್ ಬಂದು ಬಿಟ್ಟಿದೆ. ಇವತ್ತು ಬ್ರಿಜ್ ಭೂಷಣ್ ಶರಣ್ ಸಿಂಗ್ಗೆ ಬಿಜೆಪಿ ಟಿಕೆಟ್ ಅನ್ನು ನಿರಾಕರಿಸ್ತು. ಹೀಗಾಗಿ ಆ ವ್ಯಕ್ತಿ ಇದೀಗ ಸಂಸದ ಅಲ್ಲ, ಅಥವಾ ಯಾವುದೇ ರೀತಿಯಲ್ಲೂ ಕೂಡ ಹುದ್ದೆ ಅಧಿಕಾರ ಅಂತದ್ದೇನು ಕೂಡ ಇಲ್ಲ. ಆದ್ರೆ ಯಾರು ಟೀಕೆಯನ್ನ ಫೇಸ್ ಮಾಡಿದ್ರು ಇದೇ vinesha phogat ಇದೀಗ ಶಾಸಕಿಯಾಗಿ ಆಯ್ಕೆ ಆಗಿದ್ದಾರೆ. ರಾಜಕೀಯ ಪವರ್ ಬಂದಿದೆ, ರಾಜಕೀಯದ ಒಂದು ಶಕ್ತಿ ಸಿಕ್ಕಂತಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಸಂಗತಿಯನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ vinesha phogat ಹಿಂದಿನಿಂದಲೂ ಕೂಡ ಕುಸ್ತಿಪಟುವಾಗಿ ಬಹಳ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದ್ರು. ಆದರೆ ಇಡೀ ದೇಶಾದ್ಯಂತ ಸದ್ದು ಮಾಡಿದ್ದು ಇದೇ ಬ್ರಿಜ್ ಭೂಷಣ್ ಶರಣ್ ಸಿಂಗ್. ಈತ WFI ಕುಸ್ತಿ ಫೆಡರೇಷನ್ನ ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲಿ ಆತನ ಮೇಲೆ ಆರೋಪವನ್ನು ಮಾಡಲಾಗುತ್ತೆ. ಒಟ್ಟು 7 ಜನ ಕುಸ್ತಿಪಟುಗಳು ಆರೋಪವನ್ನು ಮಾಡ್ತಾರೆ. ಅದರಲ್ಲಿ ಓರ್ವ ಕುಸ್ತಿಪಟು 18 ವರ್ಷದ ಕೆಳಗಿದ್ದಂತಹ ಕುಸ್ತಿಪಟು ಕೂಡ, ಇವರೆಲ್ಲರೂ ಕೂಡ ಆರೋಪವನ್ನು ಮಾಡ್ತಾರೆ. ಆರೋಪವನ್ನು ಮಾಡಿ ಪ್ರತಿಭಟನೆಯನ್ನು ಕೂಡ ಆರಂಭಿಸ್ತಾರೆ. ಅವರೆಲ್ಲರ ಆರೋಪ ಏನು? ಲೈಂಗಿಕ ಕಿರುಕುಳವನ್ನ ಆತ ಕೊಡ್ತಾ ಇದ್ದ, ನಮಗೆ ಬೇರೆ ಬೇರೆ ರೀತಿಯಲ್ಲಿ ಆತ ದೈಹಿಕವಾಗಿ ಹಿಂಸೆಯನ್ನು ಕೊಡ್ತಿದ್ದ ಎನ್ನುವಂತ ಆರೋಪ. ಇವರು ಪ್ರತಿಭಟನೆಯನ್ನ ಆರಂಭಿಸಿ ಜೋರಾಗಿ ವಾಯ್ಸ್ ರೈಸ್ ಮಾಡಿದ್ರೂ ಕೂಡ ಒಂದು ಕಾಲದಲ್ಲಿ ಇಡೀ ದೇಶಾದ್ಯಂತ ಒಂಥರ ಹೆಮ್ಮೆಯ ಕುಸ್ತಿಪಟುಗಳು ಅಂತ ಕರೆಸಿಕೊಂಡಂಥವ್ರು, ಇಡೀ ದೇಶಾದ್ಯಂತ ಶ್ಲಾಘನೆಗೆ ವ್ಯಕ್ತವಾದಂಥವ್ರು, ಇಡೀ ದೇಶಾದ್ಯಂತ ಹೊಗಳಿಸಿಕೊಂಡಂಥವ್ರು ಆದ್ರೂ ಕೂಡ ಇವರು ಪ್ರತಿಭಟನೆಗೆ ಕುಳಿತಂತಹ ಸಂದರ್ಭದಲ್ಲಿ ಇವರಿಗೆ ಹೆಚ್ಚಿನ ಬೆಂಬಲ ಸಿಗ್ಲಿಲ್ಲ. ಅದರ ಬದಲಾಗಿ ಈ ಕುಸ್ತಿಪಟುಗಳು ಟೀಕೆಯನ್ನ ಎದುರಿಸಬೇಕಾಯ್ತು. ಇವರನ್ನ ಕಾಂಗ್ರೆಸ್ನವರು ಕಳಿಸ್ಕೊಟ್ಟಿದ್ದಾರೆ, ಇವ್ರು ಯಾವುದೋ ಒಂದು ಟೂಲ್ ಕಿಟ್ ಹಾಗೆ ಹೀಗೆ ಎನ್ನುವಂತ ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಕೇಳಿ ಬಂತು. ಹೀಗಾಗಿ ಈ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ವಿರುದ್ಧ ಯಾವುದೇ ದೂರು ಕೂಡ ದಾಖಲಾಗಲಿಲ್ಲ. ಈತ ಪವರ್ಫುಲ್ ರಾಜಕಾರಣಿ ಎನ್ನುವ ಕಾರಣಕ್ಕಾಗಿ, ಸಂಸದ ಎನ್ನುವ ಕಾರಣಕ್ಕಾಗಿ, ಬಿಜೆಪಿಯ ಪ್ರಮುಖ ನಾಯಕ ಎನ್ನುವ ಕಾರಣಕ್ಕಾಗಿ ಆತನ ವಿರುದ್ಧ ಯಾವುದೇ ದೂರು ಕೂಡ ದಾಖಲಾಗಲಿಲ್ಲ. ಆಗ ಪ್ರಧಾನಿ ನರೇಂದ್ರ ಮೋದಿ ಆಗ್ಲಿ, ಅಮಿತ್ ಶಾ ಆಗ್ಲಿ, ಅಥವಾ ಬಿಜೆಪಿಯ ಪ್ರಮುಖ ನಾಯಕರಾಗ್ಲಿ ಯಾರು ಕೂಡ ಈ ವಿಚಾರದಲ್ಲಿ ಮಧ್ಯಪ್ರವೇಶವನ್ನ ಮಾಡಲಿಲ್ಲ. ಜೊತೆಗೆ ಕುಸ್ತಿಪಟುಗಳ ಸಮಸ್ಯೆ ಏನು ಅಂತನೂ ಕೂಡ ಕೇಳೋದಕ್ಕೆ ಹೋಗ್ಲಿಲ್ಲ. ಕೊನೆಯದಾಗಿ ಈ ವಿಚಾರ ಕೋರ್ಟ್ಗೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶವನ್ನ ಮಾಡುತ್ತೆ. ಬ್ರಿಜ್ ಭೂಷಣ್ ಶರಣ್ ಸಿಂಗ್ ವಿರುದ್ಧ FIR ದಾಖಲಾಗುತ್ತೆ. ಅದಾದ ಬಳಿಕ ವಿಚಾರಣೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಬ್ರಿಜ್ ಭೂಷಣ್ ಶರಣ್ ಸಿಂಗ್ ಯಾವ್ಯಾವ ರೀತಿಯಲ್ಲಿ ಕೃತ್ಯವನ್ನ ಎಸಗಿದ್ದ, ಯಾವ್ಯಾವ ರೀತಿಯಲ್ಲಿ ಕಿರುಕುಳವನ್ನ ಕೊಟ್ಟಿದ್ದ, ಒಂದಷ್ಟು ವಿಚಾರಗಳು ಹಂತ ಹಂತವಾಗಿ ಹೊರಗಡೆ ಬರುತ್ತೆ. ಇದೆಲ್ಲವೂ ಕೂಡ ಒಂದು ಪಾರ್ಟ್. ಒಟ್ಟಾರೆಯಾಗಿ ಆತ ಆ ಸಂದರ್ಭದಲ್ಲಿ ತನಗಿದ್ದಂತಹ ರಾಜಕೀಯ ಪವರ್ ಎಲ್ಲವನ್ನೂ ಕೂಡ ಆತ ಬಳಸ್ಕೊಂಡಿದ್ದ. ಆತ ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ್ರೂ ಕೂಡ ತನಗೆ ಬೇಕಾದಂಥವರನ್ನ ಅದರಲ್ಲಿ ನೇಮಕ ಮಾಡುವಲ್ಲೂ ಕೂಡ ಆತ ಯಶಸ್ವಿ ಆಗ್ತಾನೆ. ಇಂಥದ್ದೆಲ್ಲವೂ ಕೂಡ ಹಿಂದೆ ನಡೆದು ಹೋದಂತ ವಿಚಾರ.
ಆಗ vinesha phogat ಸೇರಿದಂತೆ ಕುಸ್ತಿಪಟುಗಳಿಗೆ ಹಿನ್ನಡೆ ಆಗಿದ್ದದೆ. ಅವರಿಗೆ ಯಾವುದೇ ರಾಜಕೀಯ ಅಧಿಕಾರ ಇರಲಿಲ್ಲ, ರಾಜಕೀಯ ಪವರ್ ಇರಲಿಲ್ಲ, ಯಾವುದೇ ಶಕ್ತಿಯೂ ಕೂಡ ಇರಲಿಲ್ಲ. ಜೊತೆಗೆ ಅವರನ್ನ ಇಡೀ ದೇಶಾದ್ಯಂತ ಬೇರೆ ರೀತಿಯಲ್ಲಿ ಬಿಂಬಿಸುವಂತ ಕೆಲಸವನ್ನು ಕೂಡ ಮಾಡಲಾಯಿತು. ಮನಸ್ಸಿಗೆ ಬಂದ ಹಾಗೆ ಮಾತಾಡಲಾಯಿತು. ದೇಶಕ್ಕೆ ಹೆಮ್ಮೆಯನ್ನ ತಂದಂತ ಕುಸ್ತಿಪಟುಗಳು ಅನ್ನೋದನ್ನ ನಾವೆಲ್ಲರೂ ಕೂಡ ಮರೆತು ಬಿಟ್ವಿ, ಬಾಯಿಗೆ ಬಂದ ಹಾಗೆ ಮಾತಾಡಿ ಬಿಟ್ವಿ. ಅದೆಲ್ಲವೂ ಕೂಡ ಒಂದು ಹಂತಕ್ಕೆ ಮುಗಿದು ಹೋದಂತ ವಿಚಾರ. ಅದಾದ ಬಳಿಕ vinesha phogat ಹಿಂದೆ ಹೆಜ್ಜೆ ಇಡ್ಲಿಲ್ಲ. ಆ ಹೆಣ್ಣು ಮಗಳು ಪ್ಯಾರಿಸ್ ಒಲಿಂಪಿಕ್ಸ್ಗೂ ಕೂಡ ಎಂಟ್ರಿ ಕೊಡ್ತಾರೆ. ಅಲ್ಲೂ ಕೂಡ ಬ್ಯಾಕ್ ಟು ಬ್ಯಾಕ್ ಭರ್ಜರಿಯಾದಂಥ ಗೆಲುವು. ಇನ್ನೇನು ಚಿನ್ನವನ್ನ ಗೆದ್ದು ಇಡೀ ದೇಶಕ್ಕೆ ಹೆಮ್ಮೆ ತರುವಂತ ಕೆಲಸವನ್ನ ಮಾಡಬೇಕು ಅಂತ ಅನ್ನುಕೊಳ್ಳುವಷ್ಟರಲ್ಲಿ ಮತ್ತೊಂದು ಬ್ಯಾಡ್ ಲಕ್, vinesha phogat ತೂಕ ಹೆಚ್ಚಳ, 150 ಗ್ರಾಂ ತೂಕ ಹೆಚ್ಚಳ ಇದ್ದಂಥ ಕಾರಣಕ್ಕಾಗಿ ಆ ಪದಕದ ಕನಸು ನುಚ್ಚು ನೂರಾಗಿ ಬಿಡುತ್ತೆ. ಆಗ vinesha phogat ಅನುಭವಿಸಿದಂಥ ನೋವು ಸಂಕಟ ಸಾಮಾನ್ಯ ಅಂತೂ ಅಲ್ಲವೇ ಅಲ್ಲ. ಆ ಸಂದರ್ಭದಲ್ಲಿ ಇಡೀ ದೇಶ ಹೆಣ್ಣುಮಗಳ ಪರವಾಗಿ ನಿಂತ್ಕೊಳ್ಬೇಕಿತ್ತು. ಆದರೆ ಆಗಲೂ ಕೂಡ ವಿನೇಶ ಪೋಗಟ್ಗೆ ಪದಕ ಸಿಕ್ಕಿಲ್ಲ ಅಂತ ಸಂಭ್ರಮಿಸಿದವರ ಸಂಖ್ಯೆಯೇ ಬಹಳ ದೊಡ್ಡ ಮಟ್ಟಿಗೆ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡಿದ್ರು, ಮನಸ್ಸಿಗೆ ಬಂದಾಗ ಮಾತಾಡಿದ್ರು, ಓ ಒಳ್ಳೇದಾಯ್ತಪ್ಪ ಈ ಹೆಣ್ಮಗಳಿಗೆ ಪದಕ ಸಿಗದೇ ಇರೋದು ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಜನ ಮಾತಾಡಿದ್ರು. ಈ ರೀತಿಯಾಗಿ vinesha phogat back to back ಒಂದಷ್ಟು ಅವಮಾನವನ್ನ ಫೇಸ್ ಮಾಡಿದ್ರು. ಕೊನೆಗೆ ಕುಸ್ತಿಗೆ ವಿದಾಯವನ್ನ ಘೋಷಣೆ ಮಾಡ್ತಾರೆ. ಕೊನೆಯದಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ಆಗಲೂ ಕೂಡ ಒಂದಷ್ಟು ಟೀಕೆ, ಯಾಕೆ ಕಾಂಗ್ರೆಸ್ಗೆ ಬರಬೇಕಿತ್ತು, ಮೊದಲೇನೋ ಪ್ಲಾನ್ ಮಾಡ್ಕೊಂಡಿದ್ರು ಅಂತ ಕಾಣುತ್ತೆ, ಹಾಗೆ ಹೀಗೆ, ಯಾಕೆ ಬರಬಾರ್ದು, ಯಾವುದಾದ್ರೂ ಒಂದು ಪಾರ್ಟಿಯನ್ನು ಚೂಸ್ ಮಾಡ್ಕೊಳ್ತಾರೆ. ಈಗ ಸಾಕಷ್ಟು ಜನ ಜಡ್ಜ್ ಸ್ಥಾನದಿಂದ ಕೆಳಗಿಳಿತಾ ಇದ್ದ ಹಾಗೆ ಬೇರೆ ಬೇರೆ ಪಕ್ಷಗಳಿಗೆ ಸೇರ್ಪಡೆ ಮಾಡ್ತಾರೆ, ಸೇರ್ಪಡೆ ಆಗ್ತಿದ್ದಾರೆ. ಅದನ್ನು ಯಾರು ಪ್ರಶ್ನೆ ಮಾಡೋದಿಲ್ಲ. ಓರ್ವ ಕುಸ್ತಿಪಟು ತನ್ನ ಕುಸ್ತಿಗೆ ನೋವಿನಿಂದ ವಿದಾಯ ಹೇಳಿ ಒಂದು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದ ಹಾಗೆ ಸಾಕಷ್ಟು ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದು ಆಕೆಯ ಆಯ್ಕೆ. ಆಕೆ ಕಾಂಗ್ರೆಸ್ಗೆ ಸೇರ್ತಾಳೋ, ಬಿಜೆಪಿಗೆ ಸೇರ್ತಾರೋ ಅಥವಾ ಇನ್ನೊಂದು ಪಕ್ಷಕ್ಕೆ ಸೇರ್ತಾರೋ ಅದೆಲ್ಲವೂ ಕೂಡ ಆಕೆಗೆ ಬಿಟ್ಟಂತಹ ವಿಚಾರ. ಕುಸ್ತಿಗೆ ವಿದಾಯ ಹೇಳಿದ ನಂತರ ನನಗೆ ಇನ್ನೇನಾದ್ರೂ ಬೇಕು ಅಂದಾಗ ಇನ್ನೊಂದು ಆಯ್ಕೆಯನ್ನು ಆಕೆ ಹುಡುಕಿಕೊಂಡಿದ್ದಾಳೆ. ಜೊತೆಗೆ vinesha phogat ಆಗ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ ಸಂದರ್ಭದಲ್ಲಿ ಒಂದು ಅದ್ಭುತವಾದಂಥ ಮಾತನ್ನು ಹೇಳಿದ್ರು. ಈ ಹಿಂದೆ ರಾಜಕೀಯ ಪವರ್ ಇಲ್ಲ ಎನ್ನುವ ಕಾರಣಕ್ಕಾಗಿ ನಾವು ಸಾಕಷ್ಟು ಅನುಭವಿಸಿದ್ದೇವೆ. ಈಗ ನನಗೊಂದು ರಾಜಕೀಯ ಪವರ್ ಬೇಕು, ನನ್ನ ರೀತಿಯಲ್ಲಿ ಯಾರ್ಯಾರು ಈ ರೀತಿಯಾಗಿ ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ ಅವರಿಗೆ ಧ್ವನಿಯಾಗಿ ನಿಂತ್ಕೊಳ್ಬೇಕು ಅಂತ vinesha phogat ಒಂದು ಮಾತನ್ನು ಹೇಳ್ತಾರೆ. ಕೊನೆಗೆ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ಕಾಂಗ್ರೆಸ್ ಪಕ್ಷದ ಮೂಲಕ ಜುಲಾನ್ ಎನ್ನುವಂಥ ವಿಧಾನಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಅವರ ವಿರುದ್ಧ ವಿನೇಶ ಪೋಗಟ್ರನ್ನ ಸೋಲಿಸಲೇಬೇಕು ಅಂತ ಪಣ ತೊಟ್ಟಂತಹ ಒಂದಷ್ಟು ಮಂದಿ ಪ್ರಬಲವಾದಂಥ ಕ್ಯಾಂಡಿಡೇಟ್ ಅನ್ನು ಹಾಕ್ತಾರೆ. ಅದು ಕೂಡ ಅವ್ರಿಗೆ ಬಿಟ್ಟಂತ ವಿಚಾರ ಬಿಡಿ. ಗೆಲುವು ಅನ್ನೋದು ಎಲ್ರಿಗೂ ಕೂಡ ಇದ್ದೇ ಇರುತ್ತೆ, ಗೆಲ್ಲೇಬೇಕು ಎನ್ನುವ ಕಾರಣಕ್ಕಾಗಿ ಪ್ರಬಲವಾದಂಥ ಕ್ಯಾಂಡಿಡೇಟ್ ಅನ್ನು ಹಾಕ್ತಾರೆ. ಯೋಗೇಶ್ ಬೈರಾಗಿ ಎನ್ನುವಂತಹ ವ್ಯಕ್ತಿಯನ್ನ, ಅವರು ಕೂಡ ಒಳ್ಳೆ ಕ್ಯಾಂಡಿಡೇಟ್, ಅವ್ರ ಬಗ್ಗೆ ಯಾವುದೇ ಅಪಸ್ವರ ಇಲ್ಲ. ಸೇನೆಯಲ್ಲಿ ಇದ್ದಂಥವರು, ಸುದೀರ್ಘ ಅವಧಿಯವರೆಗೆ ಕ್ಯಾಪ್ಟನ್ ಆಗಿ ಕೆಲಸವನ್ನ ಮಾಡಿದಂಥವ್ರು, ಸದ್ಯ ಕಮರ್ಷಿಯಲ್ ಪೈಲಟ್ ಕೂಡ ಹೌದು, ಒಳ್ಳೆ ಅಭ್ಯರ್ಥಿ, ಅವರು ಕೂಡ ಸ್ಪರ್ಧೆಯನ್ನ ಮಾಡಿದ್ರು. ಇಬ್ಬರ ನಡುವೆ ತೀವ್ರವಾದಂಥ ಜಟಾಪಟಿ ಇತ್ತು. ಮತ ಎಣಿಕೆ ಆರಂಭ ಆದಾಗ vinesha phogat ಮುನ್ನಡೆಯನ್ನು ಕಾಯ್ದುಕೊಂಡಿದ್ರು. ಆದ್ರೆ ಒಂದು ಹಂತಕ್ಕೆ vinesha phogat ಹಿನ್ನಡೆ ಕಾಯ್ದುಕೊಳ್ಳುವ ಪರಿಸ್ಥಿತಿ ಎದುರಾಗಿತ್ತು. ಮತ ಎಣಿಕೆ ಕೇಂದ್ರದಿಂದ vinesha phogat ಹೊರಟೋಗ್ಬಿಟ್ಟಿದ್ರು. ಆದ್ರೆ ಅದಾದ ಬಳಿಕ ವಿನೇಶ ಪೋಗಟ್ಗೆ ಗುಡ್ ನ್ಯೂಸ್ ಬರುತ್ತೆ, ಮತ್ತೆ ಮುನ್ನಡೆಯನ್ನು ಕಾಯ್ದುಕೊಳ್ತಾರೆ. ಕೊನೆಯದಾಗಿ ಹೆಚ್ಚು ಕಡಿಮೆ 5900 ಮತಗಳ ಅಂತರದಿಂದ vinesha phogat ಗೆಲುವನ್ನ ಸಾಧಿಸ್ತಾರೆ.
ಅಂದು ಅವಮಾನ, ಇವತ್ತು ಸನ್ಮಾನ. ಅವತ್ತು ಕಣ್ಣೀರನ್ನ ಹಾಕಿದ್ರು, ಇವತ್ತು ಅದೇ vinesha phogat ನಗೆ ಬೀರ್ತಾ ಇದ್ದಾರೆ. ಅವತ್ತು ಇದೇ vinesha phogatrನ್ನ ಅವಮಾನಿಸಲಾಗಿತ್ತು, ಮನಸ್ಸಿಗೆ ಬಂದ ಹಾಗೆ ಮಾತಾಡಲಾಗಿತ್ತು. ಆದರೆ ಆ ವಿಧಾನಸಭಾ ಕ್ಷೇತ್ರದ ಜನ vinesha phogat ಮೇಲೆ ನಂಬಿಕೆಯನ್ನ ಇಟ್ಟರು, vinesha phogat ಮೇಲೆ ಭರವಸೆಯನ್ನ ಇಟ್ಟರು. vinesha phogat ಅಂತವ್ರು ನಮಗೆ ಶಾಸಕಿಯಾಗಿ ಬೇಕು ಅನ್ನುವಂಥ ಆ ಒಂದು ರೀತಿ ಮನಸ್ಥಿತಿಗೆ ಆ ಭಾಗದ ಜನ ಬಂದರು. ಯಾರೆಲ್ಲ ಅವತ್ತು ದೂಷಿಸಿದ್ರೋ ಇವತ್ತು ಅವದೇ ಮಂದಿ vinesha phogatrಗೆ ಜೈ vinesha phogat ಅಂತ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅಂದು ಅವಮಾನಗಳನ್ನ ಎದುರಿಸಿದಂತ ಈ ಹೆಣ್ಣು ಮಗಳು ಇವತ್ತು ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದಾರೆ. ಇದೇ ನನ್ನ ಪ್ರಕಾರ ದೊಡ್ಡದಾಗಿರುವಂಥ ಸಾಧನೆ ಅಥವಾ ದೊಡ್ಡದಾಗಿರುವಂಥ ಗೆಲುವು. ನಿಮ್ಮಲ್ಲಿ ಯಾರು ಏನು ಬೇಕಾದರೂ ಹೇಳಬಹುದು. ಈ ಕ್ಷಣಕ್ಕೂ ಕೂಡ ಅವ್ರನ್ನ ಟೀಕಿಸುವಂಥವರಿದ್ದೀರಿ, ಅವ್ರನ್ನ ಬಾಯಿಗೆ ಬಂದ ಹಾಗೆ ತೆಗಳುವಂಥವರಿದ್ದೀರಿ, ಅದೆಲ್ಲವೂ ಕೂಡ ನಿಮಗೆ ಬಿಟ್ಟಂತ ವಿಚಾರ. ಆದರೆ ನನ್ನ ಪ್ರಕಾರ vinesha phogat ಈ ಗೆಲುವು ಇದೆಯಲ್ಲ, ಸಾಕಷ್ಟು ಸಂದೇಶವನ್ನ ರವಾನೆ ಮಾಡಿದೆ. ಬಂಧುಗಳೇ, ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.